ಈಗ ಅವ್ರೇನೋ ತಮ್ಮ ಫ್ರಸ್ಟ್ರೇಷನ್ದಿಂದ ಈ ರೀತಿ ಹೇಳ್ತಾ ಇದ್ದಾರೆ. ನಿಜವಾದ ಹಕೀಕತ್ ಗೊತ್ತೈತಿ. ಅತ್ಯಂತ ಕಾರ್ಯಕರ್ತರ ಜೊತೆ, ನಾಯಕರ ಜೊತೆ, ಎಲ್ಲ ಸಮಾಜದವ್ರ ಜೊತೆ ಅತ್ಯಂತ ಪ್ರೀತಿಯಿಂದ, ಅತ್ಯಂತ ಸಮೀಪವಾಗಿ ಅಗದಿ ಸಿಗುವಂಥ ಯಾರಾದರೂ ನಾಯಕರಿದ್ರೆ ಅದು Pralhad Joshi ಅವರು. ಸಾರ್ವಜನಿಕ ಜೀವನದಲ್ಲಿ ಇರುವಂಥ ನಮ್ಗೆಲ್ಲರಿಗೂ ಕೂಡ ಜನರ ಜೊತೆ ಹೆಂಗೆ ನಡ್ಕೋಬೇಕು, ಪಕ್ಷದ ಸಂಘಟನೆ ಹೆಂಗೆ ತೆಗೆದು ತೆಗೆದುಕೊ ತಮ್ಮನ್ನು ತಾವು ತೊಡಗಿಸ್ಕೊಳ್ಬೇಕಂಥೇಳಿ ಒಬ್ಬ ಮಾದರಿಯಾದ ಕಾರ್ಯಕರ್ತ Pralhad Joshi ಅವರಾಗಿದ್ದಾರೆ. ಹಾಗಾಗಿ ಆ ರೀತಿಯ ಹೋಲಿಕೆ ಸಲ್ಲದು.
ಅಲ್ಲ ಸರ್, ಈಗ ಧಾರವಾಡದವರು ಹಿಂದಿ ಪ್ರಚಾರ ಸಭಾ ಹುಟ್ಟು ಹಾಕಿದವರು ಯಾರು, ಇವತ್ತು ಜೋಶಿ ಅವರ ಚೇಲಾಗಳ ಕೈಯಲ್ಲಿ ಇದೆ ಅನ್ನುವಂತ ಆರೋಪವನ್ನು ಮಾಡಿದ್ದಾರೆ Vinay Kulkarni ಅವರು.
ಸರ್, ಈಗ ಮೊನ್ನೆ ಒಂದು ಪಟ್ಟಿ ವೈರಲ್ ಆಯ್ತು ಸರ್.
ನೋಡ್ರಿ, ಹಿಂದಿ ಪ್ರಚಾರ ಸಭಾ ಊಟ ಹಾಕಿದವರು ಮಹಾತ್ಮ ಗಾಂಧಿ ಅವ್ರ ಟೈಮ್, ಮಹಾತ್ಮ ಗಾಂಧಿ ಅವರು. ಅದು ಹಿಂದಿ ಪ್ರಚಾರ ಸಭೆ ಇಡೀ ದೇಶಾದ್ಯಂತ ಇರುವಂಥ ಒಂದು ಸಂಸ್ಥೆ. ಆ ಸಂಸ್ಥೆ ಒಳಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಬೇರೆ ಬೇರೆಯವರು ಆ ಹಿಂದಿ ಪ್ರಚಾರ ಸಭಾದ ಜವಾಬ್ದಾರಿಯನ್ನು ತೆಗೆದುಕೊಂಡಿರ್ತಾರೆ. ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಬೆಳೆದಿದ್ದಾರೆ. ಅದೇ ರೀತಿ ಆ ಸಂಸ್ಥೆಯಲ್ಲಿಯೂ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರು ಬೆಳೆದಿದ್ದಾರೆ. ಸ ಹಿಂದಿ ಪ್ರಚಾರ ಸಭಾ ಹಿಂದೆ ಊಟ ಹಾಕಿದ್ದು ಭಾಳ ಹಿಂದೆ ಹಿಂದೆ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾದ ಬಸವರಾಜ ವಿಭೂತಿಯವರು ಅವರು ಕೂಡ ಅದರ ಅಧ್ಯಕ್ಷರಿದ್ದರು. ನಮ್ಮ ಅಜ್ಜ, ನಮ್ಮ ಓನ್ ಅಜ್ಜ ಅಲ್ಲಿ ಕೆಲಸ ಮಾಡ್ತಿದ್ರು ಹಿಂದಿ ಪ್ರಚಾರ ಸಭಾದಾಗ. ನನಗೆ ಈಗ ಐವತ್ತ ಮೂರು ಮುಗಿದು ಐವತ್ನಾಲ್ಕು ವಯಸ್ಸು ನಡೆದೈತಿ. ನಮ್ಮ ಅಜ್ಜ ಎಷ್ಟು ಆ ವರ್ಷದ ಹಿಂದಿನ ಸಂಸ್ಥೆ ಅದು, ಅದು ಯಾರ್ದ ಈಗಿನವ್ರದ್ದು ಸಂಸ್ಥೆ ಅಲ್ಲ. ಅದಕ್ಕೈತಲ್ಲ ಅದು ಹೊಸ ನೀರು ಬರ್ತಿರ್ತೈತಿ, ಹಳೆ ನೀರು ಹೋಗಿರ್ತೈತಿ.
ಅಲ್ಲ ಸರ್, ಈಗ ದಿಂಗಾಲೇಶ್ವರ ಸ್ವಾಮಿಗಳಿಗೆ Congress ಬಾಹ್ಯ ಬೆಂಬಲ ಕೊಡುತ್ತೆ ಈ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಅಂತ ಒಂದು ಚರ್ಚೆ ನಡೆದಿದೆ.
ಏನು ಅವ್ರು ಬಾಹ್ಯ ಬೆಂಬಲರು ಕೊಡಲಿ ಅಥವಾ ಡೈರೆಕ್ಟ್ಲಿ ಅವ್ರದ್ದು ಕ್ಯಾಂಡಿಡೇಟ್ ಆಗಲಿ, ಅದು Congress ಸಿಗೆ ಬಿಟ್ಟಿದ್ದದು. ಹಾಂ, ಅದು ನಾವು ನಮ್ಮ ಪಕ್ಷದ ಕಾರ್ಯಕರ್ತರು, ನಾವು ಮೋದಿಯವರು ಇವತ್ತೇನು ಒಳ್ಳೆ ಕೆಲಸ ಮಾಡ್ಯಾರ, ಮೋದಿಯವರ ಧ್ಯೇಯದ ದೇಶದ ಅಭಿವೃದ್ಧಿಗೆ ಅವ್ರೇನು ಕೆಲಸ ಮಾಡ್ತಿದ್ದಾರೆ ಅದನ್ನು ನಾವು ಜನರ ಮುಂದಿಟ್ಕೊಂಡೇವಿ. ಜನರು ಇವತ್ತು ಆಲ್ರೆಡಿ ಡಿಸೈಡ್ ಮಾಡಿಬಿಟ್ಟಾರೆ. ಇವತ್ತೆಲ್ಲ ಈಗ ಒಂದು ತಿಂಗಳು ಎರಡು ತಿಂಗಳಿಂದ ಜನ ಡಿಸೈಡ್ ಮಾಡಿಬಿಟ್ಟಾರೆ, ಈ ದೇಶದಾಗ ಪ್ರಧಾನಮಂತ್ರಿ ಇನ್ನೊಮ್ಮೆ Narendra Modi ಅವ್ರು ಆಗ್ಬೇಕಂತೇಳಿ. ಯಾರೇನು ತಿಪ್ಪರ್ಲಾಗ ಹೊಡೆದ್ರು ಪ್ರಧಾನಮಂತ್ರಿ Narendra Modi ಅವರು ಅಲ್ಲಿ ಪ್ರಧಾನಮಂತ್ರಿ ಆಗ್ತಾರೆ. ಇಲ್ಲಿ ನಮ್ಮ Pralhad Joshi ಅವರು ದೊಡ್ಡ ಪ್ರಮಾಣದ ಹಿಂದೆಲ್ಲ ವರ್ಷದಕ್ಕಿಂತ ಹೆಚ್ಚಿನ ಲೀಡ್ದಿಂದ ಎಂ ಪಿ ಆಗ್ತಾರೆ.
ಸರ್ ಸರ್ ಈಗ ಸರ್ ಜೋಶಿ ಅವ್ರ ಬಗ್ಗೆ ಮೊನ್ನೆ ಒಂದು ಪಟ್ಟಿ ವೈರಲ್ ಆಯ್ತು. ಆ ಪಟ್ಟಿಲಿ ತಮ್ಮ ಹೆಸರು ಪ್ರಸ್ತಾಪ ಮಾಡಿದ್ರು. ಪರ್ಲ Aravind Bellada ವ್ರನ್ನ ದೆಹಲಿ ಮಟ್ಟದಲ್ಲಿ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಹೋದ್ರು, ಕೊನೆಗೂ ಮಂತ್ರಿ ಮಾಡ್ಲಿಲ್ಲ ಅಂತೇಳಿ.
ನೋಡ್ರಿ, ಎರಡನೇ ಸರ್ತಿ ನಾನು ಎಮ್ ಎಲ್ ಎ ಆಗಿದ್ದೆ. ಹಾಗಾಗಿ ಅದೇನೋ ನೀವು ಎಲ್ಲ ಮೀಡಿಯಾದವ್ರು ಏನೇನೋ ಸುದ್ದಿ ಮಾಡಿದ್ರಿ.
ಅಲ್ಲ, ನಾವು ಮಾಡ್ಲಿಲ್ಲ ಸರ್,
ಆದ
ಇಲ್ಲ ಅಂದ್ರೆ ಸರ್, ಈಗ ಜೋಶಿ ಅವರು ಧಾರವಾಡ ಜಿಲ್ಲೆಯಲ್ಲಿ ಲಿಂಗಾಯತನ ತುಳಿತಾ ಇದ್ದಾರೆ, ಬೆಲ್ಲದವ್ರನ್ನ ತುಳಿಯಾಕೆ ಅಲ್ಲಿ ಹಿರೇಶ್ ಚಿಟಗೇರನ್ನ ತಂದು ಬಿಟ್ರು, ಆಮೇಲೆ ಶಂಕರ್ ಪಾಟೀಲ್ ಮುನೇನಕೊಪ್ಪನ್ ತುಳಿಯಾಕೆ ಬೆಲ್ಲದವ್ರನ್ನ ಎತ್ತಿ ಕಟ್ಟಿದ್ರು.
ನೀವು ಅಡ್ಡಾಡಿದ್ರೆ ದೆಹಲಿ ಮಟ್ಟ. ಲಿಂಗಾಯತರನ್ನ ಇಟ್ಕೊಂಡು
ಬಟ್ ಲಿಂಗಾಯತ ಲಿಂಗಾಯತ ಮತ್ತೆ ಹಸ್ತಾರೆ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಮಾಡ್ತಾ ಇದ್ದಾರೆ ಪೋಸ್ಟ್ಗಳನ್ನು.
ಏನೇನೇನೋ ಹಾಕ್ತಾರೆ. ನಮ್ಗೆ ಶಂಕರ್ ಮುನೇನಕೊಪ್ಪರ ಕ್ಷೇತ್ರ ನವಲ್ಗುಂದು, ನಮ್ಮ ಕ್ಷೇತ್ರ ಇಲ್ಲಿದು.
ಅಲ್ಲ
ಇನ್ಫ್ಯಾಕ್ಟ್ ಶಂಕರ್ ಮುನೇನಕೊಪ್ಪರನ್ನ ಮಂತ್ರಿ ಕೂಡ ಮಾಡಿದರು. ಆವಾಗ ಜಗದೀಶ್ ಶೆಟ್ಟರು, Pralhad Joshi ಅವರು, ಬೊಮ್ಮಾಯವರು ಎಲ್ಲರದ್ದು ಆಶೀರ್ವಾದ ಇದ್ದದಕ್ಕೆ ಶಂಕರ್ ಮುನೇನಕೊಪ್ಪರು ಮಂತ್ರಿ ಆದ್ರು. ಇಲ್ಲಿ ಹಾಕಿದ್ದಿಲ್ಲ.
ಅಲ್ಲ, ಅವ್ರ ಮಂತ್ರಿ ಸ್ಥಾನ ತಪ್ಪಿಸ್ಕೊಡ್ಲಿಕ್ಕೂ ನಿಮ್ಗೆ ಕೊಡ್ಲಿಕ್ಕೆ ಹೋಗಿದ್ರು.
ಅಲ್ಲಲ್ಲ, ಈಗ ನಿಮ್ಮ ವಿರುದ್ಧ ಹಿರೇ ಸಂಚಟಿಗೇರವರು ಎತ್ಕಟ್ಟಿದಾರ ಅದು ಆರೋಪ.
ಎಲ್ಲರಿಗೂ ಮಾಡೋಕ್ಕಾಗುದಿಲ್ಲ ರೀ, ಎಲ್ಲರಿಗೂ ಮಂತ್ರಿ ಮಾಡೋಕ್ಕಾಗುದಿಲ್ಲ, ಯಾರಿಗಾರು ಒಬ್ಬರಿಗೆ ಮಾಡ್ಬೇಕಾಕೈತಿ. ಹಂಗಾಗಿ ಒಂದು ಮಾಡ್ತಾರೆ.
ಅಲ್ಲ, ನಿಮ್ಮ ಮುಖ್ಯಮಂತ್ರಿ ಕರ್ಕೊಂಡು ಮಾಡ್ತೀನಿ ಅಂತ ದಿಲ್ಲಿ ಕರ್ಕೊಂಡೋಗಿ ಏನ್ ಮಂತ್ರಿನೂ ಮಾಡಿಲ್ಲ ಅಂತ.
ಹಂಗೇನಿಲ್ರಿ, ಅದು ಯಾರು ನಮ್ಗೆ ಕರ್ಕೊಂಡು ಹೋಗಿಲ್ಲ, ಯಾರು ಇದು ಮಾಡಿಲ್ಲ.
ಈಗ Vinay Kulkarni ಅವ್ರದ್ದು ಅದೇ ಅಲಿಗೇಷನ್ ಮಾಡ್ತಾ ಇದ್ದಾರೆ.
ಲಿಂಗಾಯತರನ್ನ
ಆ
Vinay Kulkarni ಅವ್ರದ್ದು ಅದೇ ಚಿಕ್ಕನಗೌಡರನ್ನ ಮುಗಿಸಿದ್ರು, ನಾಲ್ವಡವ್ರನ್ನ ಮುಗಿಸಿದ್ರು, ಎಲ್ಲರೂ. ಅಂದ್ರೆ ನಿಮ್
ಬೆಲ್ಲದವ್ರನ್ನ ಇವತ್ತಿನ ನಾಳೆ ಮುಗ್ಸ ಮುಗಿಸ್ತಾರೆ.
ಚಿಕ್ಕ ಚಿಕ್ಕನಗೌಡ್ರಿಗೆ ನೋಡ್ರಿ, ಎರಡು ಚಿಕ್ಕನಗೌಡ್ರಿಗೆ ಎರಡು ಎಲೆಕ್ಷನ್ದಲ್ಲಿ ನಮ್ಮ ಪಾರ್ಟಿ ಟಿಕೆಟ್ ಕೊಟ್ಟು ಅವ್ರು ಪೂರ್ತಿ ಪಾರ್ಟಿ ನಿಂತು ಇಲ್ಲೇ ಎಲೆಕ್ಷನ್ ಮಾಡ್ತಾರೆ.
ಪಾರ್ಟಿಯಲ್ಲಿ ಈ ತರದ ಲಿಂಗಾಯತ.
ಯಡಿಯೂರಪ್ಪನವರು ಇಲ್ಲೇ ಬಂದು ಕ್ಯಾಂಪ್ ಮಾಡಿದ್ರು, ಆ ಎಲೆಕ್ಷನ್ದಲ್ಲಿ ಸೋತರು, ಅದ್ರ ಮುಂದಿನ ಎಲೆಕ್ಷನ್ದಲ್ಲಿ ಸೋತರು. ಅವಾಗ ಆ ಟಿಕೆಟ್ ಕೊಡ್ಬೇಕಾದ್ರೆ ಅವ್ರಿಗೆ ಸ್ಪಷ್ಟಾಗಿ ಆ ಮೀಟಿಂಗ್ದಲ್ಲಿ ನಾನು ಕೂಡ ಇದ್ದೆ. ಆ ಮೀಟಿಂಗ್ದಲ್ಲಿ ಜಗದೀಶ್ ಶೆಟ್ಟರು, Pralhad Joshi ಅವರು, ಬೇರೆ ಹಿರಿಯರಿದ್ದರು. ಅವಾಗ ಹೇಳಿದರು, ಚಿಕ್ಕನಗೌಡ್ರೆ ಯಡಿಯೂರಪ್ಪನವ್ರು ಇದ್ದರು, ಹೇಳಿದರು ಚಿಕ್ಕನಗೌಡ್ರೆ ಈ ಸರ್ತಿ ನಾವು ಟಿಕೆಟ್ ಕೊಡ್ತೇವೆ, ಈ ಸರ್ತಿ ನೀವು ಗೆದ್ದರು ಆತ್ರು ಗೆಲ್ಲಿಕ್ಕರು ಸರ್ತೆ, ಮುಂದಿನ ಸರ್ತಿ ನೀವು ಕ್ಯಾಂಡಿಡೇಟ್ ಅಲ್ಲ, ಮುಂದಿನ ಸರ್ತಿ ಎಂ ಆರ್ ಪಾಟೀಲ್ ಕ್ಯಾಂಡಿಡೇಟ್ ಅಂತೆ ಆ ಮೀಟಿಂಗ್ದಲ್ಲಿ ಮಾತಾಡಿದ್ರು. ಅದಕ್ಕೆ ಚಿಕ್ಕನಗೌಡರು ಒಪ್ಕೊಂಡಿದ್ರು. ಅದಾದ್ಮೇಲೆ ಆ ಎಲೆಕ್ಷನ್ದಲ್ಲಿ ಅನ್ಫಾರ್ಚುನೇಟ್ಲಿ ಚಿಕ್ಕನಗೌಡರು ಪಾಪ ಸೋತರು. ಆದ್ರೆ ಮುಂದಿನ ಸರ್ತಿ ಪಕ್ಷ ಹೇಳಿದ ಪ್ರಕಾರ ಎಂ ಆರ್ ಪಾಟೀಲ್ ಅವ್ರಿಗೆ ಟಿಕೆಟ್ ಕೊಟ್ಟೈತಿ. ಏ ಇದ್ರಾಗ ಯಾರನ್ನ ಮುಗಿಸುವಂಥದ್ದು ಏನು ಪ್ರಶ್ನೆ ಐತಿ?
Okay okay.
ಹ್ಞೂ Right.
Okay, thank you.